Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೆಯ ಅಧ್ಯಾಯ ಇಪ್ಪತ್ಮೂರನೆಯ ವಚನದಲ್ಲಿ, ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಆಮೇನ್. ಹೌದು ಪ್ರಿಯ ದೇವಜನರೇ, ಈಗಿರಲಾಗಿ ನೀವು ಜ್ಞಾನ ಪ್ರಕಾಶದಲ್ಲಿ ಸೇರಿ ಕಷ್ಟಾನುಭವವೆಂಬ ಬಲು ಹೋರಾಟವನ್ನು ಸಹಿಸಿಕೊಂಡ ಇಂದಿನ ದಿನಗಳನ್ನು ನೆನಪಿಗೆ ತಂದುಕೊಳ್ಳಿರಿ. ಕೆಲವು ಸಾರಿ ನೀವು ನಿಂದೆಗಳನ್ನು, ಸಂಕಟಗಳನ್ನು ಅನುಭವಿಸಿ ಹಾಸ್ಯಕ್ಕೆ ಗುರಿಯಾಗಿದ್ದೀರಿ. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಮೊದಲು ಆತನು ಮಾಡಿದ ವಾಗ್ದಾನವನ್ನು ನಿಮ್ಮ ನೆನಪಿಗೆ ತಂದುಕೊಳ್ಳಿರಿ. ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಐವತ್ನಾಲ್ಕು ನಾಲ್ಕರಲ್ಲಿ ಹೀಗನ್ನುತ್ತಾನೆ, ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗದು. ಅದೇ ಯೆಶಾಯ ಐವತ್ತೈದು ಒಂದರಲ್ಲಿ ನಿಮ್ಮನ್ನು ಹೀಗೆ ಕರೆಯುತ್ತಾನೆ, ಎಲೈ ಬಾಯಾರಿದ ಸಕಲ ಜನರೇ, ನೀರಿನ ಬಳಿಗೆ ಬನ್ನಿರಿ, ಹಣವಿಲ್ಲದವನು ಸಹ ಬರಲಿ, ಬನ್ನಿರಿ, ಕೊಂಡುಕೊಳ್ಳಿರಿ, ಹಣ ಕೊಡದೆ ಕ್ರಯವಿಲ್ಲದೆ ತೆಗೆದುಕೊಳ್ಳಿರಿ. ಆಹಾರವಲ್ಲದಕ್ಕೆ ಹಣವನ್ನು ಏಕೆ ವ್ಯಯ ಮಾಡುತ್ತೀರಿ? ತೃಪ್ತಿಗೊಳಿಸದ ಪದಾರ್ಥಕ್ಕೆ ನಿಮ್ಮ ದುಡಿತವನ್ನು ವೆಚ್ಚ ಮಾಡುವುದು ಏಕೆ? ಕಿವಿಗೊಟ್ಟು ನನ್ನ ಮಾತನ್ನು ಕೇಳಿರಿ, ಒಳ್ಳೆದನ್ನೇ ಉಂಡು ಮುಷ್ಟನ್ನದಲ್ಲಿ ಆನಂದ ಪಡೆಯಿರಿ. ಕಿವಿಯನ್ನು ಇತ್ತ ತಿರುಗಿಸಿರಿ, ನನ್ನ ಬಳಿಗೆ ಬನ್ನಿರಿ, ಆಲಿಸಿದರೆ ಬದುಕಿ ಬಾಳುವಿರಿ. ದಾವೀದನಿಗೆ ಖಂಡಿತವಾಗಿ ವಾಗ್ದಾನ ಮಾಡಿದ ಕೃಪಾ ವರಗಳನ್ನು ನಿಮಗೇ ಕೊಡುತ್ತೇನೆಂಬ ಶಾಶ್ವತವಾದ ಒಡಂಬಡಿಕೆಯನ್ನು ನಿಮ್ಮೊಂದಿಗೆ ಮಾಡಿಕೊಳ್ಳುವೆನು. ಆಮೇನ್. ಹೌದು ಪ್ರಿಯ ದೇವಜನರೇ, ಯಾರು ವಾಗ್ದಾನ ಮಾಡಿದ್ದಾನೋ ಆತನೇ ನಂಬಿಗಸ್ತನು. ಈ ನಂಬಿಕೆಯಿಂದ ನಾವು ಎಲ್ಲಾ ಕಷ್ಟಗಳನ್ನು ಸಹಿಸಬಲ್ಲೆವು. ನಮ್ಮ ನೋವಿಗೆ ಆತನೇ ಸ್ಪಂದಿಸುತ್ತಾನೆ, ಏಕೆಂದರೆ ಆತನು ನಂಬಿಗಸ್ತನು. ಪ್ರಿಯ ಸಹೋದರರೇ, ಆತನು ಕೊಟ್ಟ ಮಾತನ್ನು ನಿಭಾಯಿಸುವ ದೇವರು. ಅದಲ್ಲದೆ ಪ್ರಿಯ ದೇವಜನರೇ, ನಮ್ಮ ಕಣ್ಣೀರಿಗೂ ಬೆಲೆ ಇದೆ. ವಾಗ್ದಾನ ಮಾಡಿದಾತನು ನಂಬಿಗಸ್ತನು ಎಂದು ನಂಬಿ ಸಹನೆ ವಹಿಸಿ ನಮ್ಮ ಭವಿಷ್ಯದ ಮೇಲೆ ಆತನ ವಾಗ್ದಾನ ಬೆಳಕಾಗಿ ಉದಯಿಸಲಿ. ಭಯಪಡಬೇಡಿರಿ, ಆತನು ನಂಬಿಗಸ್ತನು. ಆತನ ವಾಕ್ಯ ಶಾಶ್ವತ, ಯಾವ ಸಮಯದಲ್ಲಿಯೂ ತಪ್ಪದೆ ನಿಲ್ಲುವ ವಾಗ್ದಾನ. ಇದನ್ನು ತಿಳಿದು ನೀವು ಧೈರ್ಯದಿಂದಿರ್ರಿ. ದೇವರ ಕೃಪೆಯು ನಿಮ್ಮ ಮೇಲೆ ಇರಲಿ. ಆಮೇನ್.
ದಾಸನು ನಾನು, ದೇವರು ನೀನು, ನಿನ್ನ ಚಿತ್ತದಂತೆ ನಾ ಬಾಳುವೆ.